ನಾನು ಮಾಡೋದು ಒಂದು ಸಾಹಸ ದೃಶ್ಯಗಳನ್ನೆಲ್ಲ ಪ್ರತಿ ಒಂದು ಸಿನಿಮಾದಲ್ಲೂ ನೋಡಿದ್ದಾರೆ. ತುಂಬ ನ್ಯಾಚುರಲ್ ಆಗಿ ಮಾಡ್ತೀರಾ ಮಾಸ್ಟರ್ ನೀವು, ನನಗೆ ತುಂಬ ಇಷ್ಟ ಆಯಿತು. ದುನಿಯಾ ಆಗ್ಬೋದು, ಜೋಗಿ ಆಗ್ಬೋದು, ಜಾಕಿ ಆಗ್ಬೋದು, ಕೆಲವೊಂದು ಸಿನಿಮಾಗಳೆಲ್ಲ ನನಗೆ ಹೇಳಿದ್ರು. ಮತ್ತು ಈ ಪಿಕ್ಚರ್ ತುಂಬ ನ್ಯಾಚುರಲ್ ಆಗಿರುತ್ತೆ ಫೈಟ್ಸು. ನಾನು ಆದಷ್ಟು ತುಂಬ ಬೇರೆ ಥರ ಡಿಫ್ರೆಂಟ್ ಕೊಡೋದಕ್ಕೆ 100% ನಾನು ಕೊಡ್ತೀನಿ. ಯಾಕಂದ್ರೆ Nihaal Raj ಅವರು ಅಂತ ಹೊಸ ಹೊಸ ಕಲಾವಿದರು ಬರಬೇಕು ಇಂಡಸ್ಟ್ರಿಯಲ್ಲಿ, ಒಳ್ಳೇದಾಗಬೇಕು ಅವ್ರಿಗೆ, ಒಳ್ಳೇದಾಗಲಿ ಎಲ್ಲರಿಗೂ. ತುಂಬ thanks.
ತೂತು ಮಡಿಕೆ ಮತ್ತು ಮಾಂಗ್ದೆಂಗ್, ಮಾರಿಗೆ ದಾರಿ, ಆಡೆ ನಮ್ಗಾಡು ಸಿನಿಮಾಗಳಿಗೆ ಸಂಗೀತ ನಿರ್ದೇಶಕನ ಕೆಲಸ ಮಾಡಿದ್ದೀನಿ. ಈಗ ಮದ್ದಾನೆಗೂ ಮಾಡ್ತಾ ಇದ್ದೀನಿ. ಸತೀಶ್ ಸರು ನನ್ನ ಮಾರ್ಷಲ್ ಆರ್ಟ್ಸ್ ಗುರುಗಳು. ಒಂದು 12 ವರ್ಷದಿಂದ ಅವ್ರ ಹತ್ರ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಸೊ ಅವರ ಸಿನಿಮಾ ಪ್ಯಾಷನ್ನು ತುಂಬ ಹಿಂದೆ ಹೋಗುತ್ತೆ. ಅವರು ತುಂಬ ಆಸೆ ಇಟ್ಕೊಂಡು, ಕನಸಿಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ಹಾಗೆ ನಿಹಾಲ್ ಅವರು ಕೂಡ, ಅವರು ನಮ್ಮ ಜೊತೆ ಮಾರ್ಷಲ್ ಆರ್ಟ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಸೊ ನಿಹಾಲ್ ಅವ್ರಿಗೆ, ಸತೀಶ್ ಅವ್ರಿಗೆ ಎಲ್ಲರಿಗೂ ಆಲ್ the best ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.
ಒಟ್ಟಿನಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೀನಿ. ಒಟ್ಟಾರೆಯಾಗಿ ಕಳೆದ ಒಂದಷ್ಟು ತಿಂಗಳುಗಳ ಕಾಲ ಕನ್ನಡ ಸಿನಿಮಾಗಳಿಗೆ ಏನೋ ಒಂಥರ ಕೆಟ್ಟದಾಗಿತ್ತು ಅಂತ ಅಂದ್ಕೊಳ್ಳೋಣ. ಆದರೆ ಮೊನ್ನೆ ಭೀಮಾ ರಿಲೀಸ್ ಆದಮೇಲೆ ಮತ್ತೆ ಆಡಿಯನ್ಸ್ ಎಲ್ಲ ಗರಿಗೆದರ್ಕೊಂಡು ಥಿಯೇಟ್ರಿಗೆ ಬರ್ತಾ ಇದ್ದಾರೆ. ಎಲ್ಲರೂ ಹೇಳ್ತಾರಲ್ಲ, ಸಿನಿಮಾ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತ, ಸುಳ್ಳದು. ಸಿನಿಮಾ ಚೆನ್ನಾಗಿದ್ದರೆ ಜನ ಬರ್ತಾರೆ, ಸಕ್ಸಸ್ ಆದರೆ ಮತ್ತಷ್ಟು ಸಿನಿಮಾಗಳನ್ನ ನಾವು ಇಂಡಸ್ಟ್ರಿಗೆ ಕೊಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಈ Maddane ಕೂಡ ಅದೇ ನಿಟ್ಟಿನಲ್ಲಿ, ಅದೇ ದಾರಿಯಲ್ಲಿ ಸಾಗಲಿ, ಆನೆ ನಡ್ತಿದ್ದೆ ದಾರಿ ಆಗಲಿ ಅಂತ ಈ ಟೀಮ್ಗೆ ನಾನು ಮತ್ತೊಮ್ಮೆ ವಿಶ್ ಮಾಡ್ತೀನಿ. All the best to the team.
Maddane ಒಂದು ಹುಡುಗನ ನೋಡ್ತೀನಿ, ತುಂಬ ಯಾರಿಗೂ ಗೊತ್ತಿಲ್ಲ ವಿಷಯ, ಅವನಿಗೆ ಗೊತ್ತು. ನಾನು ನಮ್ಮ ಅಪ್ಪು ಬಾಸ್ ಹತ್ರ ಒಂದ್ಸರಿ ಕರ್ಕೊಂಡೋಗಿದ್ದೆ ಏನೋ ವಿಷಯಕ್ಕೆ. ಆವಾಗ ಅವ್ರ ಬ್ಯಾನರಲ್ಲಿ ಇವನ್ನ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿದರು. ಅವಾಗ ಇವನು ಇದೆಲ್ಲ ಕಳಿಸುವಂಥ ಫೋಟೋಸ್ ಇವನೇ ಕಳಿಸ್ದ, ಪ್ರೊಫೈಲ್ ಎಲ್ಲ ಕಳಿಸುವಂತ ಏನಪ್ಪ ಅಷ್ಟರಲ್ಲಿ ಕಳಿಸಿದ್ದ. ಅವನ ಅದೃಷ್ಟ ಅಲ್ಲಾಗಬೇಕಾಗಿತ್ತು ಇಂಟ್ರೊಡ್ಯೂಸ್. ಇವನು ಏನೋ ಮಾಡಿ ಆಗ್ತಾವನೆ. ದೇವ್ರು ಒಳ್ಳೇದು ಮಾಡಲಿ, ನಮ್ಮ ಬಾಸ್ ಆಶೀರ್ವಾದ ಅವನಿಗಿದೆ. ಒಂದು ದೊಡ್ಡ ಹಿಟ್ಟಾಗಲಿ, ದೊಡ್ಡ ಹೀರೋ ಆಗಿ ಬೆಳೀಲಿ. ಸುಮಾರು ಜನ ಮನು ಎಲ್ಲ ನೋಡಿದ್ರ, ನಾನು ಕೆಲವು ಹೀರೋಗಳ ಜೊತೆ ಇದ್ದಾಗೆಲ್ಲ ಹೀರೋಗಳಾದರು ಸುಮಾರು ಜನ. ಹಂಗೆ ಅದೇ ರೀತಿ ದೊಡ್ಡ ದೊಡ್ಡ ಹೀರೋ ಆಗಿ ಏನು ಚಂದ್ರಣ್ಣ ನೋಡಿ ಏನಲ್ಲ ಚಂದ್ರು ಅನ್ಲಿ, ಗಾಂಧಿನಗರ ಏನು ಮಾಡೋಕ್ಕಾಗಲ್ಲ, ಇರಲಿ, ನಡೀತದೆ, ಅದೆಲ್ಲ ನೋಡ್ಕೊಂಡು ಹೋಗೋಣ. ನಾನು ಸಿಕ್ಕಾಪಟ್ಟೆ ಆಸ್ತಿ ಎಲ್ಲ ಮಾರು ಬಂದು ಪಿಕ್ಚರ್ ಮಾಡಿದ್ದೀನಿ, ಪ್ರೊಡ್ಯೂಸರ್ ಅನ್ಸ್ಕೊಂಡು ಇರಲಿ, ಸಿಕ್ಕಾಪಟ್ಟೆ ಜಮೀನು ಹಂಗೇನೆ, ನೀನು ಜಮೀನು ಗಿಮೀನು ಮಾರಕ್ಕೋಬೇಡ, ಹುಷಾರಾಗಿ ಸಿನಿಮಾ ಮಾಡಿ, ದೇವ್ರು ಒಳ್ಳೇದು ಮಾಡಲಿ. ಆ ಬಂಡೆ ಕಾಳಮ್ಮ ದೇವ್ರು ಒಳ್ಳೇದು ಮಾಡಲಿ, ದೊಡ್ಡ ಹಿಟ್ಟಾಗಲಿ ಸರ್. ಏನಂತಾರೆ ವೆಂಕಟೇಶ್?
ಇಬ್ರು ಪ್ರೊಡ್ಯೂಸರ್ಸ್ ಇದಕ್ಕೆ ಹೆಸರು ಮಾತ್ರ ರಂಜನಾ ಅಂತ ಪ್ರೊಡ್ಯೂಸರ್ ಅಂತ ಮೆನ್ಷನ್ ಮಾಡಿರೋದು. ಏನೇ ಇರಲಿ, ಎಲ್ರದ್ದು ಆಶೀರ್ವಾದ ನಮ್ಮ ಮೇಲಿರಲಿ, ಒಳ್ಳೇದಾಗ್ಲಿ ಅಷ್ಟೇ. Thank you.
ಮೊದಲನೇದಾಗಿ ತಾಯಿ ಸನ್ನಿಧಿಯಲ್ಲಿ ನಮ್ಮ ಸಿನಿಮಾದ ಮುಹೂರ್ತ ಹಾಗೂ ನನ್ನ ಫಸ್ಟ್ ಲುಕ್ ಲಾಂಚ್ ಆಗಿದೆ. ಅದಕ್ಕೆ ನಾನು ತುಂಬ ಖುಷಿ ಆಗ್ತಿದೆ, ದೇವ್ರ ಸನ್ನಿಧಿಯಲ್ಲಿ ಆಗಿರೋದು. ಅದರೊಟ್ಟಿಗೆ ನಮ್ಮ ಕೆ ಮಂಜು ಸರು ವಿಷ್ಣುಪ್ರಿಯಾದಲ್ಲಿ ಒಂದು ಒಳ್ಳೆ ಸೂಪರ್ ಆಗಿರೋ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿಸಿ ನನ್ನ ಇಂಡಸ್ಟ್ರಿ ಕರ್ಕೊಂಡು ಬಂದಿದ್ದಾರೆ. ಅವರು thanks ಹೇಳ್ತೀನಿ ನನ್ನ ಇಂಡಸ್ಟ್ರಿ ಕರ್ಕೊಂಡು ಬಂದಿರೋದಕ್ಕೆ. ರಮೇಶ್ ಸರ್ ನಂಗೆ ಸಪೋರ್ಟ್ ಮಾಡಬೇಕಂತ ಡೇ ಒನ್ನಿಂದ ನಿಂತಿದ್ದಾರೆ, ಅವ್ರಿಗೂ ಸಹ ನಾನು ಧನ್ಯವಾದ ಹೇಳ್ತೀನಿ. ಸೇಮ್ ಟೈಮ್ ಡಿಫ್ರೆಂಟ್ ಆನಿಮಲ್ಸು ನಾನು ಪರಿಚಯ ಆದಾಗಿಂದ ನಿನ್ನ ಕೈಲಿ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ನನ್ನ ಜೊತೆ ನಿಂತಿದ್ದಾರೆ, ಅವ್ರಿಗೂ thanks ಹೇಳ್ತೀನಿ. ಪುನೀತ್ ಸರ್, ಪುನೀತ್ ಅವರೇ ಸರ್, ದೊಡ್ಡ ದೊಡ್ಡ ಸಿನಿಮಾಗೆ ಸಾಂಗ್ ರೈಟ್ ಬರ್ದಿರೋಂಥ ಪುನೀತ್ ಸರ್ ಅವರು ಅಷ್ಟೇ. ನಾನು ಸರ್ ನಮ್ಮ ಸಿನಿಮಾಗೆ ಒಂದು ಆಲ್ಬಮ್ ಹಿಟ್ ಮಾಡಬೇಕು ಅಂತ ಹೇಳಿದೆ, ಒಂದೆರಡಲ್ಲ 4 ಸಾಂಗು ನಿಂಗೆ ಆಲ್ಬಮ್ ಹಿಟ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ನನಗೆ. Thank you sir. ಅದೆಲ್ಲ ಆದಮೇಲೆ ಈ ಹೊಸಬನ್ನ ಲಾಂಚ್ ಮಾಡೋ ಟೈಮಲ್ಲಿ ಎಲ್ಲರಿಗೂ ಬೇಕಾಗಿರೋಂಥ ಸಪೋರ್ಟು, ಮೀಡಿಯಾ ಸಪೋರ್ಟು, ನೀವು ಬಂದಿದ್ದೀರ ನನಗೆ ಸಪೋರ್ಟ್ ಮಾಡೋದಕ್ಕೆ. ತಾಯಿ ಆಸ್ಥಾನದಲ್ಲಿ ನಿಮ್ಮೊಟ್ಟಿಗೆ ನನ್ನ ಮೋಷನ್ ಪೋಸ್ಟರ್ ರಿಲೀಸ್ ಮಾಡ್ತಾರೆ, ನಂಗೆ ತುಂಬ ಹೆಮ್ಮೆ ಅನಿಸುತ್ತೆ. ಸಿನಿಮಾ ಕತೆ ಬಗ್ಗೆ ಎಲ್ಲ ಹೇಳಿದ್ದಾರೆ, ಆದರೆ ನಾನೇನಾದರೂ ಒಂದು ಹೇಳಬೇಕು ಅಂದರೆ ನನ್ನ ಪರ್ಸ್ನಲ್ ಆಗಿ ಸಿನಿಮಾ ಮಾಡಬೇಕು ಅನ್ನೋ ತುಂಬ ವರ್ಷದಿಂದ ಕನಸಿದೆ. ಸುಮ್ಮನೆ ಬಂದ್ ಮಾಡ್ಬಿಡೋಣ ಹೋಗ್ಬಿಡೋಣ ಥರ ಬಂದಿಲ್ಲ, ಮಾಡೇ ಮಾಡ್ತೀನಿ, ಕೊಟ್ಟೇ ಕೊಡ್ತೀನಿ ಸಿನಿಮಾ ಅಂತಲೇ ಬಂದಿರೋದು. ಹಿಟ್ ಮಾಡೇ ಮಾಡ್ತೀವಿ, ಆ ಥರನೇ ಬಂದಿದ್ದೀನಿ. Thank you. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಒಳ್ಳೆ ಸಿನಿಮಾ ಅಂತೂ ಬಂದೇ ಬರುತ್ತೆ. Thank you.
ನಾನೊಬ್ಬ ಕನ್ನಡ ಆಡಿಯನ್ಸ್ ಸರ್. ಕಳೆದ 30 ವರ್ಷಗಳಿಂದ ನಾನು ಸಿನಿಮಾ ನೋಡ್ತಾ ಬಂದಿದ್ದೀನಿ. ಆಡಿಯನ್ಸ್ ಆಗಿ ನೋಡಿ ಬಂದಂತಹ ದಾರಿಲಿ ನನಗೂ ಒಂದು ಸಿನಿಮಾ ಮಾಡ್ಬೇಕನ್ನಿಸ್ತು. ಈಗ ಆಡಿಯನ್ಸ್ಗಳಿಗಾಗಿ ಒಂದು ಅದ್ಭುತವಾದ ಸಿನಿಮಾ ಮಾಡ್ಬೇಕಂತ ನಿರ್ಧಾರ ಮಾಡಿ ಸಿನಿಮಾಗೆ ಬಂದಿದ್ದೀನಿ ಸರ್. ಸರ್, ನಾನು ಈ ಸಿನಿಮಾ ರಂಗಕ್ಕೆ ಬರೋಕ್ಕೆ ಮುಂಚೆ ನಾನು ಪ್ರೊಫೆಷನಲ್ ಮಾರ್ಷಲ್ ಆರ್ಟಿಸ್ಟ್ ಆಗಿದ್ದೆ. ಆರ್ಟಿಸ್ಟ್ ಆಗಿದ್ದಾಗ ನಾನು ಸಿನಿಮಾ ಸ್ಟಂಟ್ ಕೊರಿಯೋಗ್ರಾಫರ್ ಆಗ್ಬೇಕಂತ ತುಂಬಾ ಕನಸಿಟ್ಟುಕೊಂಡಿದ್ದು. ಸುಮಾರಷ್ಟು ತಯಾರಿನೂ ಮಾಡಿದ್ದೆ ನಾನು. ಕಾರಣಾಂತರಗಳಿಂದ ಅಲ್ಲಾಗ್ಲಿಲ್ಲ. ಬಟ್ ನಾನು ಈ ಸಿನಿಮಾ ಇಂಡಸ್ಟ್ರಿಗೆ ಬರಲೇಬೇಕು ಅಂತ ನಿರ್ಧಾರ ಮಾಡಿದಾಗ ನಾನು ನಿರ್ದೇಶಕನಾಗಿ ಬರ್ತೀನಿ ಅಂತ ಡಿಸೈಡ್ ಮಾಡಿದೆ. ಆಗ ನಾನು LV Prasad ಇಂದ ಚೆನ್ನೈ ಮತ್ತು ಬೆಂಗಳೂರು ಕ್ಯಾಂಪಸ್ ಇಂದ ನಾನು ಡಿಪ್ಲೊಮಾ ಇನ್ ಫಿಲ್ಮ್ ಮೇಕಿಂಗ್ ಮಾಡ್ಕೊಂಡಿದ್ದೀನಿ. ನನ್ನ qualification actually MA B.Ed MPhil PhD ಮಾಡ್ತಾ ಇದ್ದೀನಿ. ಈಗ ಮೈಸೂರು ಯೂನಿವರ್ಸಿಟಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೆಕ್ನಿಕಲಿ ಸಿನಿಮಾ ಬಗ್ಗೆ ತಿಳ್ಕೊಬೇಕನ್ನೋ ಉದ್ದೇಶದಿಂದ diploma in film making course ಮುಗಿಸ್ಕೊಂಡು ಬಂದು ಸಣ್ಣ ಸಣ್ಣದಾಗಿ ಅದ್ರ ಡಿಟೇಲಿಂಗ್ ಬಗ್ಗೆ ಹೋಮ್ವರ್ಕ್ ಮಾಡ್ತಾ ಪ್ರಾಕ್ಟೀಸ್ ಮಾಡ್ತಾ ಬಂದದ್ದು ಸರ್ ಇದು.
ಅಷ್ಟೇನಾ?
ಸರ್, ಥಾಟ್ ಅಂದಾಗ ನನಗನ್ಸಿದ್ದು, ನಾನು ಹೀಗೆ ಕಾಂಪಿಟೇಷನ್ ಅಂತ ಹೋಗಿದ್ದೆ ಚಿಕ್ಕಮಗಳೂರು ಕಡೆ. ಆ ವಾತಾವರಣನ ನಾನು ನೋಡಿದೆ. ನಾನು ಆ್ಯಕ್ಚುಲಿ ತುಂಬ ಹತ್ರದಿಂದ ಸೂಕ್ಷ್ಮವಾಗಿ ನೋಡಿದೆ. ನಾನು ಸಾಹಿತ್ಯದ ವಿದ್ಯಾರ್ಥಿ ಆಗಿರೋದ್ರಿಂದ ಅಲ್ಲಿನ ಜನ ಸಂಸ್ಕೃತಿ, ಅಲ್ಲಿನ ಆಚಾರ ವಿಚಾರಗಳು, ಊಟ ವಸತಿ, ಅಲ್ಲಿನ ಪ್ರತಿಯೊಂದು ಸೂಕ್ಷ್ಮವಾಗಿ ಗಮನಿಸ್ತಾ ಬಂದಿದ್ದೆ. ಇದು ಹಾಗೆ ನೋಡ್ತಿದ್ದಾಗ ವ್ಯವಸ್ಥೆನೂ ಅಲ್ಲಿದ್ದನ್ನೆಲ್ಲ ಗಮನಿಸಿದ್ದೆ. ಇದು ನನ್ನ ಮನಸ್ಸಲ್ಲಿ ಏನೋ ಒಂದು ವಿಚಾರವಾಗಿ ಕಾಡ್ತಾ ಇತ್ತು. ಈ ವಿಚಾರದವಾಗಿ ಒಂದು ಸಿನಿಮಾ ಮಾಡಿ ನಾನು ತಿಳಿಸ್ಬೋದಲ್ಲ ಅಂತ ಒಂದು ಭಾವನೆ ನನ್ನಲ್ಲಿ ಮೂಡಿದಾಗ ಈ ಕಥೆಯನ್ನು ಬರೆದೆ ಸರ್ ನಾನು.
ಸರ್, ರಿಯಲ್ ಎಸ್ಟೇಟ್ ಇನ್ಸಿಡೆಂಟ್ ಅನ್ನೋಕ್ಕಿಂತ ಹೆಚ್ಚಾಗಿ ಆ ವಾತಾವರಣ ತೋರಿಸ್ಬೇಕನ್ನೋ ಪ್ರಯತ್ನ ಮಾಡ್ತಾ ಇದ್ದೀನಿ ಸರ್ ನಾನು.
ಸರ್, ಮಾರ್ಷಲ್ ಆರ್ಟ್ಸ್ ಅಂದರೆ ನಾನು ಕಲಿತಾ ಇರೋದು ಪ್ರೊಫೆಷ್ನಲ್ ಆಗಲ್ಲ, ಸಿನಿಮಾಗೆ ಏನು ಯಾವ ಥರ ಬೇಕೋ ಆ ಥರ ಅವ್ರ ಹತ್ರ ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಆ್ಯಕ್ಟಿಂಗ್ ಅಂತ ಬಂದಾಗ ನಾನು ರಂಗಪಯಣ ಸಾತ್ವಿಕ ಟೀಮಲ್ಲಿ ಒಂದಷ್ಟು ಕೆಲವು ವರ್ಷಗಳಿಂದ ನಾನು ಆ್ಯಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಅದಾದಮೇಲೆ ನನಗೆ ಸಿಕ್ಕಿದೆ ಕೆ ಮಂಜು ಸರ್. ಅವ್ರ ಸಿನಿಮಾದಲ್ಲಿ ಮಾಡ್ತಾ ಮಾಡ್ತಾ ಇಲ್ಲಿವರೆಗೂ ಬಂದಿದ್ದೀನಿ ಸರ್. ನಾನು ಇವಾಗ ಸಿನಿಮಾ ಫುಲ್ ಫ್ಲೆಡ್ಜ್ ಆಗಿ. ಸರ್, ಮೊದಲನೇದಾಗಿ ಆ್ಯಕ್ಟಿಂಗಿಗೆ ನಾನು ಇವಾಗ ಹೇಳಿದ್ದೀನಿ ನಾನು ರಂಗಭೂಮಿ ಮಾಡ್ಕೊಂಬಂದಿದ್ದೀನಿ ಅಂತ. ಸ್ಟಂಟ್ಗೋಸ್ಕರ ನಮ್ಮ ಸತೀಶ್ ಸರ್ ನನ್ನ ದಿನ ಬೆಳಗಾದರೆ ನನ್ನ ಟ್ರೈನ್ ಮಾಡ್ತಾರೆ. ನನ್ನ ಬಾಡಿ ಸಹ ಅಷ್ಟೇ, ನಾನು ಎಷ್ಟು ಫಿಟ್ನೆಸ್ ಆಗಿರಬೇಕು, ಸಿನಿಮಾದಲ್ಲಿ ಫ್ರೇಮಲ್ಲಿ ಹೇಗೆ ಕಾಣಿಸ್ಬೇಕು ಅಂತ ಕರ್ನಾಟಕ ಫಿಟ್ನೆಸ್ ಅಕಾಡೆಮಿ ನನ್ನ ಗೈಡ್ ಮಾಡ್ತಾ ಇದೆ. ಅವರೇ ನನ್ನ ಕಂಪ್ಲೀಟಾಗಿ ಟ್ರೈನ್ ಮಾಡ್ತಿದ್ದೆ ಸರ್ ಪ್ರತಿಯೊಂದರಲ್ಲೂ.